ನಗರಸಭೆಯಲ್ಲಿ ಕರೆಸಿ ಖಾತಾ ವಿತರಣೆಗಳನ್ನು ನಾವು ಮಾಡ್ತಾ ಇದ್ದೀವೋ ಅದೇ ರೀತಿ ಬೇರೆ ತಾಲೂಕಿನವರು ಕೂಡ ನಮ್ಮನ್ನು ಅನುಸರಿಸ್ತವ್ರೆ, ಇದೇ ಮಾದರಿ ಮಾಡಬೇಕು ಅಂತ ಬೇರೆ ನಗರಸಭೆಯಲ್ಲಿ ತೊಂದರೆಯಾಗಿ ಅಲ್ಲಿಯವರು ಕೂಡ ಗೌರಿಬಿದನೂರು ಹೆಂಗೆ ಮಾಡ್ತಾವ್ರೆ, ನೀವು ಯಾಕೆ ಮಾಡ್ತಾ ಇಲ್ಲ ಅಂತ ಕೇಳಿ ಬೇರೆ ನಗರಸಭೆಯಲ್ಲೂ ಕೂಡ ಇದು ನಮ್ಮ ಮಾದರಿಯಾಗಿ ಅನುಸರಿಸ್ತದೆ ಅಂತ ನಮ್ಮ ಆಯುಕ್ತರು ಹೇಳಿ ಕೇಳಿ ತುಂಬ ಸಂತೋಷ ಆಯಿತು. ಆದರೆ ಇನ್ನೂ ಒಂದು ನಾನು ಹೇಳೋದಾದ್ರೆ, ಇದಕ್ಕೆ ನಾನೊಬ್ಬನೇ ಕಾರಣ ಅಲ್ಲ, ನಗರಸಭೆಯ ಆಯುಕ್ತರು ಮತ್ತು ಸಿಬ್ಬಂದಿನೂ ಕೂಡ. ಇದು ಹೊಗಳಿಕೆ ನಮ್ಮೊಬ್ಬರಿಗೆ ಬರಲ್ಲ. ಗೌರಿಬಿದನೂರಿನಲ್ಲಿ ಮಾಡ್ತಾವ್ರೆ ಅಂದ್ರೆ ಸಿಬ್ಬಂದಿಗೂ ಕೂಡ ಬರ್ತದೆ, ಗೌರಿಬಿದನೂರು ಆಯುಕ್ತರಿಗೂ ಕೂಡ ಈ ಗೌರವ ಸಲ್ತದೆ. ಇಲ್ಲಿ ನೋಡಿ ಬೇರೆ ತಾಲೂಕಿನವರು ಕೂಡ ಅನುಸರಿಸ್ತವ್ರೆ ಅಂದ್ರೆ ಇದಕ್ಕೆ ಕಾರಣಕರ್ತರಾದಂಥ ಆಯುಕ್ತರಿಗೆ ಮತ್ತೊಮ್ಮೆ ನಾವು ಎಲ್ಲ ಸೇರಿ ನೀವೆಲ್ಲ ಧನ್ಯವಾದಗಳು ಹೇಳಬೇಕು ಅಂತ. Thank you.
R R S News Gauribidanur ವರದಿ. ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಮಾದರಿಯಾದ ಗೌರಿಬಿದನೂರು ತಾಲೂಕಿನ ಶಾಸಕರಾದ ಕೆಎಚ್ ಪುಟ್ಟಸ್ವಾಮಿ ಗೌಡರ ಮತ್ತು ನಗರಸಭೆ ಆಯುಕ್ತರಾದ ಎಂಡಿ ಗೀತಾರವರ ಖಾತಾ ಅದಾಲತ್ ಕಾರ್ಯಕ್ರಮ. ಈವರೆಗೂ ಮೂರು ಸಾವಿರ ಖಾತೆಗಳನ್ನು ವಿತರಣೆ ಮಾಡಿದ್ದು, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನದಲ್ಲಿ ಗೌರಿಬಿದನೂರು ನಗರಸಭೆ ಇದೆ. ಆಯುಕ್ತರಾದ ಎಂಡಿ ಗೀತಾರವರ ಕಾರ್ಯವೈಖರಿಗೆ ಚಿಕ್ಕಬಳ್ಳಾಪುರ ಜಿಲ್ಲಾ ಸಚಿವರು ಮತ್ತು ಗೌರಿಬಿದನೂರು ತಾಲೂಕಿನ ಶಾಸಕರು ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ವೇಳೆಯಲ್ಲಿ ನಗರಸಭಾ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ್ರವರು, ಸದಸ್ಯರಾದ ಕಲೀಮುಲ್ಲಾ, ಮಂಜುಳಾ, ಕಲ್ಲೋಡಿ ಗೋಪಾಲ್, ಪದ್ಮಾವತಮ್ಮ, ಗಿರಿ, ನಗರಸಭೆಯ ಎಲ್ಲಾ ಅಧಿಕಾರಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಇಶ್ಯೂ ಮಾಡೋಂಥದ್ದು ಅಂತಹ ಒಂದು ಉನ್ನತವಾದಂತಹ ಒಂದು ಕಾರ್ಯಕ್ರಮಕ್ಕೆ ತಾವೇ ಸಹ ಚಾಲನೆ ಕೊಟ್ಟಿರಿ ಸರ್. ಹಾಗಾಗಿ ಈ ಒಂದು ಇದಕ್ಕೆ ತಮ್ಮೆಲ್ಲರ ಪರವಾಗಿ ಶಾಸಕರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ ಸರ್. ಈಗ ಒಬ್ಬೊಬ್ಬರಾಗಿ ಹೆಸರು ಹ್ಞೂ ಸರ್,
ಇಲ್ಲ, ಗೊತ್ತಾಯ್ತು. ಬೇರೆ ಬೇರೆ ತಾಲೂಕಿನವರು ಕೂಡ ಇದೇ ತರ ಪ್ರಾಕ್ಟೀಸ್ ಮಾಡಕ್ ಹೋಯ್ತಾರೆ ನಮ್ಮನ್ನು ನೋಡಿಕೊಂಡು.
ಇದನ್ನೇ ಮೊನ್ನೆ ಕೆ ಡಿ ಪಿ ಮೀಟಿಂಗಲ್ಲಿ ಸ್ವತಃ ಸಚಿವರು ಹೇಳಿದ್ರು ಸರ್, ಬೇರೆಯವ್ರಿಗೆ ಕೊಡಿ, ಈಗ ಸರ್ ಕೊಡ್ತಾ ಇದ್ದಾರೆ, ನಾವು ನೋಡ್ತಾ ಇದ್ದೀವಿ, ಈ ಥರ ಮಾಡಿ ಅಂತೇಳಿ. ಹಾಗಾಗಿ ತಮಗೆ ಎಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ ಸರ್.
ಗೊತ್ತೇ ಇದೆ, ಪ್ರತಿ ವಾರ ಕೂಡ ಖಾತಾ ಅದಾಲತ್ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿ ಆ ಮೂಲಕ ನಮ್ಮ ನಾಗರಿಕರಿಗೆ ಶೀಘ್ರವಾಗಿ ಖಾತೆ ದೊರಕುವಂಥ ಒಂದು ವ್ಯವಸ್ಥೆಯನ್ನು ಏರ್ಪಾಡು ಮಾಡ್ಕೊಂಡ್ಬಂದ್ರೆ ಗೊತ್ತಿದೆ. ಈಗಾಗಲೇ ಒಂದು ನಾಲ್ಕೈದು ತಿಂಗಳಿಂದಲೂ ಕೂಡ ಅದು ನಾಲ್ಕೈದು ತಿಂಗಳಿಂದಲೂ ಕೂಡ ಪ್ರತಿ ವಾರ ತಪ್ಪಿರೋ ಒಂದು ಎರಡು ದಿವಸ ಹಿಂದೆ ಮುಂದೆ ನಾನೇ ಬಂದು ಖಾತೆಗಳನ್ನು ವಿತರಣೆ ಮಾಡ್ತಾ ಇರೋದು ಕೂಡ ನಿಮ್ಗೆ ಗೊತ್ತಿದೆ. ನಾನಾಗಲೇ ಸೂಚನೆ ಕೊಟ್ಟಿದ್ದೆ, ಪ್ರತಿ ವಾರ ಖಾತೆಗಳು ಕೊಡಬೇಕಾಗ್ತದೆ, ಲೇಟ್ ಮಾಡಬಾರ್ದು. ಆದಷ್ಟು ಮೊದಲೆಲ್ಲ ಆರು ತಿಂಗಳು, ಐದು ತಿಂಗಳು, ನಾಲ್ಕು ತಿಂಗಳು ಆಯ್ತಿದ್ದ ಅಂತ ಒಂದು ಪದ್ಧತಿನ ತಪ್ಪಿಸಿ ಲಿಮಿಟೆಡ್ ಟೈಮ್ನಲ್ಲಿ ಹದಿನೈದು ದಿವಸ, ಇಪ್ಪತ್ತು ದಿವಸ, ಒಂದು ತಿಂಗಳು ಅದ್ರ ಒಳಗಡೆ ನೀವು ಕೊಟ್ಟ ತಕ್ಷಣ ಖಾತೆ ಆಗಬೇಕು ಅಂತ ಸೂಚನೆಗಳನ್ನು ಕೊಟ್ಟು ಖಾತೆಗಳನ್ನ ಕೊಟ್ಕೊಂಬರ್ತಾ ಇದ್ದೀವಿ. ಈ ಇವತ್ತಿನ ದಿವಸ ಇನ್ನೂರ ನಲವತ್ತು ಖಾತೆಗಳನ್ನ ನಿಮ್ಗೆ ವಿತರಣೆ ಮಾಡ್ತಾ ಇದ್ದೀನಿ ಈ ವಾರದಲ್ಲಿ.
ನಾನು ಬಂದು ಯಾವಾಗಲೂ ಬರ್ತಾ ಇರೋದು ಯಾಕೆ ಅಂದರೆ ಒಂದೇ ಉದ್ದೇಶ, ನೀವು ಯಾರಾದರೂ ಏನಾರು ನಗರಸಭೆ ಕಡೆಯಿಂದ ಸಿಬ್ಬಂದಿಗಳಿಂದ ಇಲ್ಲೇನಾದ್ರು ನಿಮಗೆ ಖಾತೆ ತಗೊಳ್ಳೋಕ್ಕೆ ಲೇಟ್ ಆದರೆ, ನಿಮ್ಗೇನಾದ್ರು ತೊಂದರೆಗಳು ನಡೀತಾ ಇದ್ದರೆ, ನೀವೇನಾದ್ರು ನನಗೆ ಹೇಳಿ, ಯಾವ್ದಾದ್ರು ಸಮಸ್ಯೆಗಳಿದ್ರೆ ನನಗೆ ಹೇಳಿ ಅನ್ನೋ ಉದ್ದೇಶಕ್ಕೆ ನಾನು ಇಲ್ಲಿ ಬರ್ತಾ ಇದ್ದೀನಿ. ಪ್ರತಿ ವಾರ ಬರ್ತಾರೆ, ಉದ್ದೇಶ ಅಷ್ಟೇ. ನಿಮ್ಮ ಏನಾದ್ರು ದೂರು ದುಮಾನ ಇದ್ದರೆ, ಏನಾದ್ರು ತೊಂದರೆಗಳು ಕೊಡ್ತಾ ಇದ್ದರೆ ಖಾತೆ ಕೊಡೋದಕ್ಕೆ, ನಾನು ಖುದ್ದು ನಿಮ್ಮ ಅಭಿಪ್ರಾಯವನ್ನು ಕೇಳೋಣ ಅನ್ನೋ ದೃಷ್ಟಿಗೋಸ್ಕರ ಬರ್ತಾ ಇದ್ದೀನಿ. ಅದಕ್ಕೋಸ್ಕರ ನಿಮ್ದು ಏನಾರು ಪ್ರಾಬ್ಲಮ್ಮು ಖಾತೆ ಕೊಡ್ಬೇಕಾದ್ರೆ ನಿಮ್ಗೆ ಏನಾದ್ರೂ ತೊಂದರೆ ಮಾಡಿ ಯಾವ್ದಾದ್ರು ಹಣಕಾಸು ಅದು ಇದು ಕೊಡೋಕ್ಕೆ ಅತಿಯಾಗಿ ಡಿಮ್ಯಾಂಡ್ ಮಾಡಿ ಏನೋ ಒಂದು ವ್ಯವಸ್ಥಿತವಾಗಿದ್ದರೆ ದಯಮಾಡಿ ನನ್ನ ಹತ್ರ ಹೇಳ್ಬೋದು. ಆ ಉದ್ದೇಶಕ್ಕೋಸ್ಕರನೇ ನಾನು ಬರ್ತಾ ಇರೋದು. ಅದರಿಂದ ಏನೇ ದೂರು ದುಮಾನ ಇದ್ರೂ ಕೂಡ ನೀವು ಸಪ್ರೇಟಾಗಿ ಸರ್ ಮಾತಾಡಬೇಕು ಅಂತ ಸಪ್ರೇಟಾಗಿ ಬಂದು ಹೇಳಿದ್ರು ಕೂಡ ನಾನು ಅದನ್ನು ಸರಿಪಡಿಸುವಂಥ ಕೆಲಸನ ನಾನು ಮಾಡ್ತೀನಿ. ಅದರಿಂದ ಇವತ್ತು ಇನ್ನೂರ ನಲವತ್ತು ಖಾತೆ ಕೊಡ್ತಾ ಇದ್ದೀನಿ. ಈಗಾಗಲೇ ಮೂರು ಸಾವಿರಕ್ಕಿಂತ ಹೆಚ್ಚು ಖಾತೆಗಳು ಕೊಟ್ಟಿದ್ದೀನಿ. ಒಂದು ಮೂರು ಮೂರು ನಾಲ್ಕು ತಿಂಗಳಿಂದ ಈಚೆಗೆ ಮೂರು ಸಾವಿರದ ಮುನ್ನೂರೈವತ್ತು ಖಾತೆಗಳು ಕೊಟ್ಟಿದ್ದೀನಿ. ಮೊದಲಿಷ್ಟು ಬೇಗ ಖಾತೆಗಳು ಬರ್ತಿರಲಿಲ್ಲ, ಭಾಳ ಲೇಟ್ ಆಗೋದು, ಖಾತೆಗಳು ಕೊಡ್ತಿರಲಿಲ್ಲ. ಆಗ ಮೊದಲಿಂದ ಯಾರ್ಯಾರೋ ಸೇರ್ಕೊಂಡು ಮಧ್ಯವರ್ತಿಗಳಿಂದ ಇರ್ಬೋದು, ಇನ್ನೊಂದು ಇರ್ಬೋದು. ಮಧ್ಯವರ್ತಿಗಳಂತಂದ್ರೆ ಯಾರೋ ಬಂದು ಖಾತೆಗಳು ಈಸ್ಕೊಳ್ಳಿ, ತೊಂದರೆ ಇಲ್ಲ. ಯಾರೋ ಕ ಪಕ್ಕದ ಮನೆಯಲ್ಲೋ ಇನ್ನೊಬ್ಬರು ಬರೋಕ್ಕಾಗಲ್ಲ ಸರ್ ನೀವು ತಗೊಂಡು ಬನ್ನಿ ಅಂತ ಕೊಡೋದು ಮಾಡೋದು ಸಹಜ. ಅಂಥ ಖಾತೆಗಳು ತಗೋಬೋದು ಬೇಕಾದ್ರೆ, ಅದಕ್ಕೆ ತೊಂದರೆ ಇಲ್ಲ. ಅದನ್ನೇ ಒಂದು ವ್ಯವಹಾರ ಅಂತ ಮಾಡ್ಕೋಬಾರ್ದು ಅನ್ನೋ ದೃಷ್ಟಿಗೋಸ್ಕರ ನಾನು ಅವರೇ ಬಂದು ತಗೊಂಡೋಗ್ಲಿ ಅನ್ನೋ ಒಂದು ವ್ಯವಸ್ಥೆನ ಮಾಡಿದ್ದೀನಿ. ದಯಮಾಡಿ ಈ ಖಾತೆನ ಎಲ್ಲರೂ ಕೂಡ ಒಬ್ಬ ಒನ್ ಬೈ ಒನ್ ಬಂದು ಈ ಖಾತೆಗಳ ರಿಸೀವ್ ಮಾಡ್ಕೊಳ್ಳಿ ಅಂತ ನಿಮ್ಮೆಲ್ಲರೂ ಕೇಳ್ಕೊತೀನಿ. ಎಲ್ಲರಿಗೂ ಧನ್ಯವಾದಗಳು.